ನಮಸ್ಕಾರ ಸ್ನೇಹಿತರೆ, ನನ್ನ ಹೆಸರು Pratibha Patil, life coach, educationalist, ಅನುಭವ ಮಾಲೆ ಪುಸ್ತಕದ ಲೇಖಕಿ, ಚಿನ್ಮಯಿ ಶಾಲೆಯ ಸಂಸ್ಥಾಪಕಿ, NLP master trainer. ನಿಮ್ ಜೊತೆ ಹಂಚಿಕೊಳ್ಳಲಿದ್ದೇನೆ ವಿಜಯಪುರ ದರ್ಶನವನ್ನು.
ಭಾರತದ ಅತ್ಯುನ್ನತ ನಾಗರಿಕ ಪ್ರಶಸ್ತಿ ಪದ್ಮಶ್ರೀ ಪ್ರಶಸ್ತಿ ಬಂದಾಗ ನಾನು ಸನ್ಯಾಸಿ, ನನಗೆ ಪ್ರಶಸ್ತಿಗಳಲ್ಲಿ ಆಸಕ್ತಿ ಇಲ್ಲ ಎಂದವರಿವರು. ಗೌರವ ಡಾಕ್ಟರೇಟನ್ನು ನಿರಾಕರಿಸಿದವರಿವರು. ಆಶ್ರಮದ ಅಭಿವೃದ್ಧಿಗಾಗಿ ಕರ್ನಾಟಕ ಸರ್ಕಾರ ನೀಡಿದ ಹಣವನ್ನು ಹಿಂದಿರುಗಿಸಿದವರಿವರು. ನಾನು ಸತ್ತ ನಂತರ ಯಾವುದೇ ಸ್ಮಾರಕವನ್ನು ನೀವು ನಿರ್ಮಿಸಕೂಡದು ಎಂದವರಿವರು. ಇವರೇ ಸಿದ್ದೇಶ್ವರ ಸ್ವಾಮೀಜಿಯವರು. ನಡೆದಾಡುವ ದೇವರೆಂದೇ ಪ್ರಸಿದ್ಧರಾದ ಜೇಬಿಲ್ಲದ ಅಂಗಿ ಹಾಕುತ್ತಿದ್ದ ಸರದಾರರಿವರು. ನಾ ಕಂಡ ಶ್ರೇಷ್ಠ ಸ್ವಾಮೀಜಿ ಸಿದ್ದೇಶ್ವರ ಸ್ವಾಮೀಜಿಯವರಿವರು. 5ನೇ ಸೆಪ್ಟೆಂಬರ್ 1940ರಲ್ಲಿ ವಿಜಯಪುರದ ಬಿಜ್ಜರಿಗಿಯಲ್ಲಿ ಇವರ ಜನನವಾಯಿತು. ತಂದೆ ಸಿದ್ದಗೊಂಡ ಓಗಪ್ಪ, ತಾಯಿ ಸಂಗವ್ವ. ಕೃಷಿಕರ ಲಿಂಗಾಯತ ಕುಟುಂಬದಲ್ಲಿ ಇವರು ಜನಿಸಿದ್ದು. ಬೆಳೆವ ಸಿರಿ ಮೊಳಕೆಯಲ್ಲಿ ಕಾಣುತ್ತದೆ ಎಂಬಂತೆ ಚಿಕ್ಕ ವಯಸ್ಸಿನಿಂದಲೂ ಅವರು ಆಧ್ಯಾತ್ಮಿಕ ವಿಷಯಗಳನ್ನು ಆಳವಾದ ಆಸಕ್ತಿಯಿಂದ ಕೇಳುತ್ತಿದ್ದರು ಹಾಗೂ ಹಿಂದೂ ಧರ್ಮ ಗ್ರಂಥಗಳನ್ನು ಅಧ್ಯಯನ ಮಾಡಲು ಮತ್ತು ಯೋಗ ಮತ್ತು ಧ್ಯಾನವನ್ನು ಅಭ್ಯಾಸ ಮಾಡುವುದರಲ್ಲಿ ಹೆಚ್ಚಿನ ಸಮಯವನ್ನು ಕಳೆಯುತ್ತಿದ್ದರು. ಅವರ ಶ್ರದ್ಧೆ, ಆಧ್ಯಾತ್ಮದಲ್ಲಿ ಅವರಿಗಿರುವ ಆಸಕ್ತಿ ಕಂಡು ಅವರ ಗುರುಗಳಾದ ಮಲ್ಲಿಕಾರ್ಜುನ್ ಸ್ವಾಮೀಜಿಯವರು ಅವರ ಜೊತೆ ಪ್ರವಚನಕ್ಕೆ ಕರೆದುಕೊಂಡು ಹೋಗುತ್ತಿದ್ದರು. ಮುಂದೊಂದು ದಿನ ಇವರೊಬ್ಬ ಮಹಾನ್ ವ್ಯಕ್ತಿಯಾಗುತ್ತಾರೆ, ಜಗದ್ದೋದ್ಧಾರಕರಾಗುತ್ತಾರೆ ಎಂದು ಮಲ್ಲಿಕಾರ್ಜುನ್ ಸ್ವಾಮೀಜಿಯವರು ಅನೇಕರಿಗೆ ಹೇಳಿದ್ದುಂಟು. ಸಿದ್ದೇಶ್ವರ ಸ್ವಾಮೀಜಿಯವರು ಮಾಸ್ಟರ್ ಆಫ್ ಆರ್ಟ್ಸ್ ಪದವೀಧರರಾಗಿದ್ದಾರೆ. ಮಲ್ಲಿಕಾರ್ಜುನ್ ಸ್ವಾಮೀಜಿಯವರಿಂದ ಇವರಿಗೆ ದೀಕ್ಷೆಯ ನಂತರ ಸ್ವಾಮೀಜಿಗಳು ಹಿಂದೂ ಧರ್ಮಗ್ರಂಥಗಳ ಬೋಧನೆಯನ್ನು, ವಿಶೇಷವಾಗಿ ಭಗವದ್ಗೀತೆ, ಪತಂಜಲಿಯ ಯೋಗ ಸೂತ್ರಗಳನ್ನು ಅಧ್ಯಯನ ಮಾಡಲು, ಅಭ್ಯಾಸ ಮಾಡಲು ಹಲವು ವರ್ಷಗಳನ್ನೇ ಕಳೆದರು. ಅವರು ಭಾರತದಾದ್ಯಂತ ಪ್ರವಾಸ ಮಾಡಿದರು, ಉಪನ್ಯಾಸಗಳನ್ನು ನೀಡಿದರು.
ಸ್ವಾಮೀಜಿಗಳು ಭಾರತದ ಕರ್ನಾಟಕ ರಾಜ್ಯದ ವಿಜಯಪುರದಲ್ಲಿ ಜ್ಞಾನ ಯೋಗಾಶ್ರಮದ ಮುಖ್ಯಸ್ಥರಾಗಿದ್ದರು. ವಿವಿಧ ಯೋಗದ ತತ್ವಗಳು ಮತ್ತು ಸರಳ ಭಾಷೆಯನ್ನು ಬಳಸುವ ಸಂಕೀರ್ಣ ತಾತ್ವಿಕ ವಿಷಯಗಳ ಕುರಿತು ಅವರ ಪ್ರವಚನಗಳು ಧಾರ್ಮಿಕ ಅಡೆತಡೆಗಳನ್ನು ಮೀರಿ ದೊಡ್ಡ ಅನುಯಾಯಿಗಳನ್ನು ಆಕರ್ಷಿಸಿದವು. ಹಿಂದೂ ಧಾರ್ಮಿಕ ನಾಯಕರಾಗಿದ್ದರೂ ಅವರ ಉಪನ್ಯಾಸಗಳನ್ನು ಕೇಳಲು ಆಶ್ರಮಕ್ಕೆ ಮುಸ್ಲಿಮರೂ ಸೇರಿದಂತೆ ಅನೇಕ ಧರ್ಮದವರು ಬರುತ್ತಿರುವುದನ್ನು ನೋಡುತ್ತೇವೆ. ರಾಜಕೀಯದಿಂದ ದೂರವಿದ್ದರೂ ಮೋದಿಯ ಮೇಲೆ ಅವರಿಗೆ ವಿಶೇಷ ಪ್ರೀತಿ. 2022ನೇ ಜೂನ್ನಲ್ಲಿ ಮೈಸೂರಿನಲ್ಲಿ ನಡೆದ ಸುತ್ತೂರು ಮಠದ ಕಾರ್ಯಕ್ರಮಗಳಲ್ಲಿ ಇಬ್ಬರೂ ಭಾಗವಹಿಸಿದ್ದರು. ದೇಶ ಕಂಡ ಅಪರೂಪದ ವ್ಯಕ್ತಿ ಎಂದು ಸಿದ್ದೇಶ್ವರ ಸ್ವಾಮೀಜಿಯವರು ಮೋದಿಯವರಿಗೆ ಹೇಳಿದರೆ, ಮೋದಿಯವರು ನೀವು ಆಧ್ಯಾತ್ಮದ ಗುರುವಾಗಿದ್ದೀರಿ ಎಂದು ಹೇಳಿದರಂತೆ. ಖಾದಿ ನಿಲುವಂಗಿ ಪಚ್ಚೆ ಹಾಕುವ ಸರಳ ವ್ಯಕ್ತಿತ್ವ ಅವರದು. ಅವರ ಬಟ್ಟೆಯನ್ನು ಅವರೇ ಒಗೆದುಕೊಳ್ಳುತ್ತಿದ್ದರು. ಆಶ್ರಮದ ಸ್ವಚ್ಛತೆಗಾಗಿ ಸ್ವತಃ ತಾವೇ ಕೆಲ ಸಮಯವನ್ನು ಮೀಸಲಿಡುತ್ತಿದ್ದರು. ಅವರು ಕನ್ನಡ, ಸಂಸ್ಕೃತ, ಹಿಂದಿ, ಮರಾಠಿ, ಇಂಗ್ಲಿಷ್ ಭಾಷೆಗಳನ್ನು ಬಲ್ಲವರಾಗಿದ್ದರು. ಯೋಗ ಮತ್ತು ಆಧ್ಯಾತ್ಮಿಕತೆಯ ಕುರಿತಾದ ಅವರ ಬೋಧನೆಗಳ ಜೊತೆಗೆ ಸ್ವಾಮಿ ಅವರು ಲೋಕೋಪಕಾರಿ ಪ್ರಯತ್ನಗಳಿಗೆ ಹೆಸರುವಾಸಿಯಾಗಿದ್ದಾರೆ. ಹಿಂದುಳಿದವರಿಗೆ ಸಹಾಯ ಮಾಡಲು ಹಲವಾರು ದತ್ತಿ ಸಂಸ್ಥೆಗಳನ್ನು ಸ್ಥಾಪಿಸಿದ್ದಾರೆ. ಅವರು ಭಾರತೀಯ ತತ್ವಶಾಸ್ತ್ರ ಮತ್ತು ವಚನ ಸಾಹಿತ್ಯದ ಮೇಲೆ 20ಕ್ಕೂ ಹೆಚ್ಚು ಪುಸ್ತಕಗಳನ್ನು ಬರೆದಿದ್ದಾರೆ. ಹಾಗೆಯೇ ಅವರ ಅನೇಕ ಪ್ರವಚನಗಳು ಪುಸ್ತಕಗಳಾಗಿ ಪ್ರಕಾಶನಗೊಂಡಿದೆ. ಅವರ ಉಪನ್ಯಾಸ ಸರಣಿಯ ಬದುಕುವುದು ಹೇಗೆ, ನಾವು ಹೇಗೆ ಬದುಕಬೇಕು, ಲಕ್ಷಾಂತರ ಭಾರತೀಯರನ್ನು ಇದು ರೂಪಾಂತರಿಸಿದೆ. ಅವರ ಜೀವನದಲ್ಲಿ ಸಂತೃಪ್ತಿ, ಸಂತೋಷದ ಬಗ್ಗೆ ಪ್ರಾಯೋಗಿಕ ಪಾಠಗಳನ್ನು ಜನರು ಮೆಚ್ಚಿದ್ದಾರೆ. ಶ್ರೀ ಸಿದ್ದೇಶ್ವರ ಸ್ವಾಮೀಜಿಯವರ ಸರಳತೆ, ಯೋಗದ ಮನೋಭಾವಗಳು, ಸಹಾನುಭೂತಿ, ಆಧ್ಯಾತ್ಮಿಕ ಸಮಸ್ಯೆಗಳಿಗೆ ಬಳಸುತ್ತಿದ್ದ ಸೃಜನಶೀಲ ವಿಧಾನ, ಅವರ ಹೋಲಿಸಲಾಗದ ಶಾಂತ ಸ್ವಭಾವ ಪ್ರೇಕ್ಷಕರನ್ನು ಮಂತ್ರಮುಗ್ಧರನ್ನಾಗಿಸುತ್ತಿತ್ತು. ಸಿದ್ದೇಶ್ವರ ಸ್ವಾಮೀಜಿಯವರು ಮತೀಯ ನಂಬಿಕೆಗಳನ್ನು ಮೀರಿದ ದಾರ್ಶನಿಕರು ಎಂದು ದಿ ಹಿಂದೂ ಬರೆದಿತ್ತು. ಎರಡನೇ ವಿವೇಕಾನಂದ, ನಡೆದಾಡುವ ದೇವರು, ಜೇಬಿಲ್ಲದ ಅಂಗಿಯ ರಾಷ್ಟ್ರಸಂತ, ತಮಗೆ ಬಂದ ಎಲ್ಲ ಪ್ರಶಸ್ತಿಗಳನ್ನು ಬೇಡವೆಂದು ನಯದಿಂದ ನಿರಾಕರಿಸಿದ ಮಹಾನುಭಾವ 2ನೇ ಜನವರಿ 2023ರಲ್ಲಿ ಆಹಾರ ಜಲವನ್ನು ತ್ಯಾಗ ಮಾಡಿ ವೈಕುಂಠ ಏಕಾದಶಿಯಂದು ಇಚ್ಛಾಮರಣವನ್ನು ಹೊಂದಿದರು. ಅತ್ಯಂತ ಸರಳ ಸಜ್ಜನಿಕೆಯ ಸಕಾರ ಮೂರ್ತಿ, ನನ್ನದು ತನ್ನದೆಂಬ ಮಮಕಾರ ತೊರೆದು ಮಹಾಪುರುಷರೇ ಆದಂತಹ ಶ್ರೀ ಸಿದ್ದೇಶ್ವರ ಸ್ವಾಮೀಜಿಯವರನ್ನು ಕಳೆದುಕೊಂಡಿತು. ನನಗೆ ಸಿದ್ದೇಶ್ವರ ಸ್ವಾಮೀಜಿಯವರನ್ನು ಒಮ್ಮೆ ಮುಖಾಮುಖಿಯಾಗಿ ಭೇಟಿಯಾಗುವ ಸದಾವಕಾಶ ದೊರಕಿತ್ತು. ಅವರ ಸರಳ ಮಾತು, ಸರಳ ವ್ಯಕ್ತಿತ್ವ ನನ್ನನ್ನು ಮೋಡಿ ಮಾಡಿತ್ತು. ಅವರ ಜೊತೆ ಕಳೆದ ಕೆಲ ಸಮಯ ನನಗೆ ನನ್ನನ್ನೇ ಮರೆಸಿತ್ತು. ಇನ್ನೊಮ್ಮೆ ನಾನು ನನ್ನ ತಾಯಿಯೊಂದಿಗೆ ಹೋಗಿದ್ದು ಅವರ ಅಂತಿಮ ದರ್ಶನಕ್ಕೆ. ಅಲ್ಲಿಯ ಜನಸಮೂಹ ಜಾತಿ ಧರ್ಮವನ್ನೂ ಮೀರಿ ಜನ ದುಃಖಪಟ್ಟು ಕಣ್ಣೀರಿಡುತ್ತಿರುವ ಪರಿ ದೇಶದ ಮಹಾನ್ ನಾಯಕರು ಗಣ್ಯರು ಬಂದು ಅಂತಿಮ ನಮನ ಸಲ್ಲಿಸಿದ ಆ ಕ್ಷಣಗಳು ಈಗಲೂ ಕಣ್ಣು ಕಟ್ಟುವಂತಿದೆ. ಯಾವುದೇ ಅಧಿಕಾರದಲ್ಲಿದ್ದಾಗ ಜನಸಮೂಹ ಸೇರುವುದನ್ನು ನಾವು ನೋಡಿದ್ದೇವೆ. ಆದರೆ ಯಾವ ಅಧಿಕಾರದಲ್ಲಿಯೂ ಇರದೆ ದೇಶವೇ ಅವರನ್ನು ನೆನೆಯುವ, ಅವರ ದರ್ಶನಕ್ಕಾಗಿ ಹಪಾಪಿಸುವ ಅಪರೂಪದ ಜೇಬಿಲ್ಲದ ನಡೆದಾಡುವ ದೇವರು ಇವರು. ಅವರು ಇನ್ನಿಲ್ಲವಾದರೂ ಅವರ ಪ್ರವಚನಗಳ ಯೂಟ್ಯೂಬ್ ಸರಳಿಗಳು, ಅವರ ಪುಸ್ತಕಗಳು ಇಂದಿಗೂ ನಮಗೆಲ್ಲ ಮಾರ್ಗದರ್ಶನ ನೀಡುತ್ತಿವೆ.